ಹಲೋ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಶಿವಾನಂದ್. ನಾನು ನಿಮಗೆ ನಾನೆಂದಿಗೂ ಸೋಲುವುದಿಲ್ಲ ಸೋತರದು ನಾನಲ್ಲ ಅನ್ನುವ ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಇದನ್ನು Rangaswamy mookanahalli ಅನ್ನುವರು ಬರೆದಿದ್ದಾರೆ. ಇದರಲ್ಲಿ ಹದಿನೆಂಟು ವ್ಯಕ್ತಿಗಳ ಬಗ್ಗೆ ಅವರು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಅವರ ಹೆಸರು ಹೇಳಬೇಕಂದ್ರೆ Michael Jordan, Abraham Lincoln, Stanley, Sandeep Agarwal, John Dewey, Thomas Alva Edison, Steve Jobs, Amitabh Bachchan, Jack Ma, Henry Ford, Elon Musk, Richard Branson, Colonel Sanders, Walt Disney, Sir James Dyson, Albert Einstein, Oprah Winfrey, Steven Spielberg. ಈ ವ್ಯಕ್ತಿಗಳ ಬಗ್ಗೆ ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ Rangaswamy mookanahalli ಅವರು ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಒಂದು ಇಬ್ಬರದ್ದು ಉದಾಹರಣೆ ಕೊಡಬೇಕಂದ್ರೆ ಎಲಾನ್ ಮಸ್ಕ್. ಎಲಾನ್ ಮಸ್ಕ್ ಜಗತ್ತಿನ ನಂಬರ್ ಒನ್ ಶ್ರೀಮಂತ ಸದ್ಯಕ್ಕೆ ಈಗ. ಅವ್ರ ಬಗ್ಗೆ ಅವರು ಫಸ್ಟ್ಲೇಕೆ ಶಾಲೆ ಎಲ್ಲಿ ಕಲಿತ್ರು, ಅವರು ಏನು ಕೆಲಸ ಮಾಡ್ತಿದ್ರು, ಯಾವ ಬಿಸ್ನೆಸ್ ಮಾಡ್ತಿದ್ರು ಅನ್ನೋದನ್ನು ಈ ಚಾಪ್ಟರ್ನಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಅಂದರೆ ಅವರು ಒಂದು ಟೈಮ್ನಲ್ಲಿ ಸಾಲಗಾರರಾಗಿದ್ದರು, ಆ ವಿಷಯನ ಈ ಪುಸ್ತಕದಲ್ಲಿ ತಿಳಿಸಿದ್ದಾರೆ. ಮತ್ತು ಈಗ ಮೊದಲೇ ಎಲ್ಕಾ ಮೊದಲು ಅವರು ವಿಡಿಯೋ ಗೇಮ್ಸ್ ತಯಾರು ಮಾಡ್ತಿದ್ರು. ಅದನ್ನು ಅವರು ಮಾರಿ ಕಾಸು ಹಣ ಸಾಕಷ್ಟು ಬಂತು ಅವರಿಗೆ. ಆದರೆ ಅದನ್ನು ಮತ್ತೆ ಇನ್ನೊಂದು ಉದ್ಯಮ ತೊಡಗಿಸೋಕೆ ಆ ಹಣವನ್ನು ಯೂಸ್ ಮಾಡ್ಕೊಂಡ್ರು. ಆಮೇಲೆ ಜೆಪ್ಟು ಅನ್ನೋದನ್ನು ಅವರು ಒಂದು ಸಾಫ್ಟ್ವೇರ ತೆಗೆದ್ರು. ಅಲ್ಲಿಂದ ಮುಂದೆ ನ್ಯೂರೋಲಿಂಕ ಅಥವಾ ಸ್ಪೇಸ್ ಎಕ್ಸ ಅಥವಾ ಈಗ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂಗೆ ಅವರು ಮುಂದುವರಿಯಾಕತ್ತಾರೆ. ಅಂದರೆ ಯಾವುದೇ ವ್ಯಕ್ತಿ ಸೋಲು ಇಲ್ಲದೆ ಗೆಲುವಿಲ್ಲ ಅನ್ನೋದನ್ನು ಈ ಪುಸ್ತಕದ ಉದ್ದಕ್ಕೂ Rangaswamy mookanahalli ಸರ್ ಅವರು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇನ್ನೊಂದು ರಿಚರ್ಡ್ ಬ್ರಾನ್ಸನ್ ಬಗ್ಗೆ. ರಿಚರ್ಡ್ ಬ್ರಾನ್ಸನ್ ಅವರು ಹದಿನಾರನೇ ವಯಸ್ಸಿನ ಇದ್ದಾಗ ಸ್ಟೂಡೆಂಟ್ ಮ್ಯಾಗ್ಝಿನ್ ಅನ್ನೋ ಒಂದು ಪತ್ರಿಕೆಯನ್ನು ಆರಂಭ ಮಾಡ್ತಾರೆ. ಅಲ್ಲಿಂದ ಅವರು ಮುಂದೆ ಹಂಗೆ ಬೆಳ್ಕೊತ ಬೆಳ್ಕೊತ ಪಾಪ್ ಮ್ಯೂಸಿಕ್ ಅನ್ನೋದನ್ನು ಉದ್ಯಮವನ್ನು ಇದನ್ನು ಮಾಡ್ತಾರೆ. ಅಲ್ಲಿಂದ ಮುಂದೆ ರೈಲ್ವೆ ಸಿಮ್, ವರ್ಜಿನ್ ಸಿಮ್ ಅಥವಾ ವರ್ಜಿನ್ ಮನಿ, ವರ್ಜಿನ್ ಶಿಪ್ ಇಂಥ ಮುಂತಾದ ಉದ್ಯಮಗಳನ್ನು ನಡೆಸ್ಕೊಂತ ಒಬ್ಬ ದೊಡ್ಡ ಶ್ರೀಮಂತ ವ್ಯಕ್ತಿ ಆದ. ಜಾಕ್ಮಾ ಬಗ್ಗೆನೂ ಈ ಪುಸ್ತಕದಲ್ಲಿ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಅಂದರೆ ಜಾಕ್ಮಾ ಯಾವ ರೀತಿ ಒಂದು ಸೋಲು ಗೆಲುವು ನಂತರ ಎಷ್ಟು ಸಲ ತಿರಸ್ಕಾರ ಅನುಭವಿಸಿದ್ರು ಮತ್ತು ಯಾವ ರೀತಿ ಮುಂದೆ ಒಂದು ರೀತಿ ಅವರು ಬಂದರು ಅನ್ನೋದನ್ನು ಈ ನಾನೆಂದಿಗೂ ಸೋಲುವುದಿಲ್ಲ ಸೋತರದು ನಾನಲ್ಲ ಎನ್ನುವ ಪುಸ್ತಕದಲ್ಲಿ ಅವರು Rangaswamy mookanahalli ಸರ್ ಅವರು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ. ಪರಮ್ ಪ್ರಯತ್ನವೇ ಪರಮಾತ್ಮ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಪುಸ್ತಕದಲ್ಲಿ ಅವರು Rangaswamy mookanahalli ಸರ್ ಅವರು ತುಂಬ ಚೆನ್ನಾಗಿ ವಿವರಿಸಿದ್ದಾರೆ ಅಂತ ಹೇಳ್ಬೋದು. ಇದೇ ರೀತಿ ನಿಮಗೆ ಪುಸ್ತಕದ ಬಗ್ಗೆ ಮಾಹಿತಿ ಬೇಕಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.